ಕೂಡಲ ಸಂಗಮದ ಪಂಚಮಸಾಲಿ ಪೀಠದ ವಿವಾದ ಸಂಬಂಧಪಟ್ಟಂತೆ ಶಾಸಕ ವಿಜಯಾನಂದ ಕಾಶಪ್ಪನವರ ಸ್ಪಷ್ಟನೆ ನೀಡಿದ್ದಾರೆ. ಇತ್ತೀಚೆಗೆ ಪಂಚಮಸಾಲಿ ಪೀಠದ ಶ್ರೀಗಳು ಅನಾರೋಗ್ಯ ಹಿನ್ನೆಲೆ ಚಿಕಿತ್ಸೆ ಪಡೆಯುತ್ತಿದ್ದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಮುಖಂಡರಾಗಿರುವಂತಹ ಸಿಸಿ ಪಾಟೀಲ್, ಯತ್ನಾಳ್ ಹಾಗೂ ಬಸವರಾಜ್ ಬೆಲ್ಲದ್ ಮತ್ತು ನಿರಾಣಿ ಸೇರಿದಂತೆ ಇತರ ಮುಖಂಡರು ಆಸ್ಪತ್ರೆಗೆ ಭೇಟಿ ನೀಡಿ ಹೇಳಿಕೆ ನೀಡಿದ್ದರು. ಇದರ ವಿರುದ್ಧ ಕಾಶಪ್ಪನವರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ಬಿಜೆಪಿ ಪಕ್ಷದ ಮುಖಂಡರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ನೋಡ್ರಿ, ಇವತ್ತು ನಾನು ಒಂದು ಸ್ಪಷ್ಟತೆಯನ್ನು ಪಡಿಸ್ತೀನಿ.
ಎಲ್ಲರೂ ಒಗ್ಗೂಡಿ ಹೋಗುವಂಥ ಕೆಲಸ ಆಗುತ್ತೋ ಹಂಗೆ?
ಇದು ಒಂದು ಟ್ರಸ್ಟ್ ಅಡಿಯಲ್ಲಿ ಒಂದು ಪೀಠ ಆಗಿದ್ದಂಥದ್ದು. ಒಂದು ಟ್ರಸ್ಟ್ ಅಡಿಯಲ್ಲಿ ನಮ್ಮ ಹಿರಿಯರಾದಂಥ ಪ್ರಭಣ್ಣ ಹುಂಚಿಕಟ್ಟಿಯವರು ಸಂಸ್ಥಾಪಕ ಅಧ್ಯಕ್ಷರು, ನಮ್ಮ ನೀಲಕಂಠ ಸ್ಯೂಟಿಯವರು ಮತ್ತು ಅನೇಕ ಸುಮಾರು 50-60 ಜನ ಧರ್ಮದರ್ಶಿಗಳಿದ್ದೀವಿ. ಇವರೆಲ್ಲರ ನಿರ್ಣಯ, ಕೇವಲ ಒಬ್ಬ ಅಧ್ಯಕ್ಷನಾದ ತಕ್ಷಣ ನನ್ನ ನಿರ್ಣಯ ಅಲ್ಲ. ನಾಳೆ ನನ್ನೇ ತೆಗಿಬೋದು ಅವರು. ಅಧ್ಯಕ್ಷ ಸ್ಥಾನದಿಂದ ಇಳಿಸೋಕೆ ಅವ್ರಿಗೆ ಹಕ್ಕು ಇದೆ. ಅವ್ರು ತೆಗೆದುಕೊಂಡಂಥ ನಿರ್ಧಾರವನ್ನು ನಾನು ಅಧ್ಯಕ್ಷನಾಗಿ ನಿಮ್ಮ ಮುಂದೆ ಪ್ರಕಟಗೊಳಿಸಿದ್ದೀನಿ ಅಷ್ಟೇ.
ಅಲ್ಲ, ನಿಮ್ಮ ಸಂಘಟನೆ ಯಾವ ರೀತಿ ಆಗುತ್ತೆ?
ಇದು ನಿರ್ಣಯ ಅಲ್ಲೇ ಆಗಬೇಕು. ಅದಕ್ಕೆ ಇವ್ರು ಸಿ ಸಿ ಪಾಟೀಲು ಸಂಬಂಧ ಇಲ್ಲ, ಟ್ರಸ್ಟ್ಗೆ ಯತ್ನಾಳು ಸಂಬಂಧ ಇಲ್ಲ, ಇವೆಲ್ಲದೂ ಸಂಬಂಧ ಇಲ್ಲ. ಇವರು ಧರ್ಮದರ್ಶಿಗಳಲ್ಲ. ಇವ್ರು ಧರ್ಮದರ್ಶಿಗಳು ಮಾತಾಡ್ತಾರೆ. ಯಾವ ಟ್ರಸ್ಟ್, ಯಾವ ಕಟ್ಟ್ಯಾನ, ಯಾವ ಮಾಡ್ಯಾನ, ಇವ್ರ ಅಪ್ಪನ ಮನೆ ತಂದು ಹಾಕ್ಯಾರ, ರೊಕ್ಕ ಹಾಕಿದವ್ರು ನಾವು. ಯಾರ ಕೊಡಿಸಿರ್ಬೋದು, ದಾನ ಮಾಡ್ಯಾರ, ನಾವು ಒಪ್ಕೊಂತೀನಿ. ಮುರುಗೇಶ್ ನಿರಾಣಿಯವ್ರು ದಾನ ಮಾಡ್ಯಾರ ಅದನ್ನ ಜಾಗ, ಅದು ಒಪ್ಕೊಂತೀನಲ್ಲ.
ಸಂಧಾನಕ್ಕೆ ಯತ್ನಗಳು ನಡೆದಿದಾವ ಹೆಂಗೆ?
ಮೂರನೇ ಪೀಠದ ಅಜ್ಜಾರು,
ನೋಡ್ರಿ, ನಾನು ಯಾವ ಮನೆಗೂ ಹೋಗೋದಿಲ್ಲ, ಎಲ್ಲಿ ನಾನು ಸಂಧಾನಕ್ಕೆ ಕುಂದ್ರೋದಿಲ್ಲ.
ನಿಮ್ಮ ಮನೆಗೆ ಬಂದ್ರ
ನಮ್ಮ ನಿರ್ಮಾಣ ಮನೆಗೆ ಬಂದವ್ರಿಗೆ ನಾನು ಸ್ವಾಗತ ಮಾಡ್ತೀನಿ. ನನ್ನ ಬಾಗಿಲ, ನಾನು ಜನಪ್ರತಿನಿಧಿ ಒಬ್ಬ, ನನ್ನ ಮನೆ 24 ತಾಸು ಬಾಗಿಲು ತೆರೆದೈತಿ. ಯಾರು ಬಂದರು ಬಂದು ಮಾತಾಡಿದ್ರೆ ಮಾತಾಡ್ತೀನಿ ಅಷ್ಟೇ.
ಮೂರನೇ ಪೀಠದ ಅಜ್ಜಾರು ಪಂಚಮಸಾಲಿ ನಾಯಕರು ಒಂದಾಗ್ಲಿ ಅಂತ ಸಲಹೆ ಕೊಟ್ಟರು ಸರ್.
ಯಾರು?
ಮೂರನೇ ಪೀಠದವರು ಜಮಖಂಡಿ ಅವರು.
ಹಾಂ, ಜಮಖಂಡಿ ಅವರು. ನೋಡೋಣ, ಅವ್ರ ಸಲಹೆ ಅಂತ ಅವರು ನೀಡೋದು ನಮ್ಮ ಮುಂದೆ ನೋಡೋಣ, ಎಲ್ಲರೂ ಒಂದಾಗ್ತೀವಿ.
ಅಲ್ಲ, ನಿರಾಣಿಯವ್ರು ಹೇಳಿದ್ರು, ಇಲ್ಲ ಸದ್ಯದಾಗ ಎಲ್ಲರ ಜೋಡಿ ಮಾತಾಡಿ, ಹಿರಿಯರ ಜೋಡಿ ಮಾತಾಡಿ,
ಕಾಲ ಬರಲಿ.
ಎಲ್ಲರೂ ಸಭೆ ಕರೆದು ಸರಿ ಮಾಡ್ತೇವೆ.
ನಾವು ಸಭೆ ಕರೆದು ಕೂಡಿ ನಾವು ಒಂದಾಗಿ ಹೋಗ್ತೀವಿ, ಸಣ್ಣ ಪುಟ್ಟ ಸಮಸ್ಯೆ ಅಂತ ಕೆಲಸ ಮಾಡ್ತೀವಿ ಅಂದಾರ.
ಆಯಿತು, ನಿರಾಣಿಯವರು ನನಗೇನಾದರೂ ಆಕಸ್ಮಿಕವಾಗಿ ಮಾತಾಡಿದರೆ ಅವ್ರ ಜೊತೆ ಮಾತಾಡ್ತೀನಿ ನಾನು, ಖಂಡಿತವಾಗಿ ಮಾತಾಡ್ತೀನಿ. ಓಕೆ.
ಬಾಗಲಕೋಟೆಯ ನವನಗರದ ಕಲಾಭವನದಲ್ಲಿ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ, ಸಾರಿಗೆ ಇಲಾಖೆ, ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಇವುಗಳ ಸಹಯೋಗದಲ್ಲಿ ವಿವಿಧ ವರ್ಗಗಳ ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣೆ ಹಾಗೂ ವಿವಿಧ ಯೋಜನೆಗಳ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಚಾಲನೆ ನೀಡಲಾಯಿತು. ಕಾರ್ಮಿಕ ಸಚಿವರಾಗಿರುವಂತಹ ಸಂತೋಷ್ ಲಾಡ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕಾರ್ಮಿಕ ವಲಯದ ಸಾಮಾಜಿಕ ಆರ್ಥಿಕವಾಗಿ ದುರ್ಬಲರಾಗಿದ್ದು, ಸಂಘಟಿತ ಕಾರ್ಮಿಕರಿಗೆ ದೊರಕುವ ಕಾನೂನಾತ್ಮಕ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಇಂತಹ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತಾ ಸೌಲಭ್ಯಗಳನ್ನು ಒದಗಿಸುವುದು ಸರ್ಕಾರದ ಕರ್ತವ್ಯವಾಗಿದೆ ಎಂದು ತಿಳಿಸಿದರು.
ಸಮಾರಂಭದಲ್ಲಿ ಅಬಕಾರಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಆರ್.ಬಿ. ತಿಮ್ಮಾಪುರ ಮಾತನಾಡಿ, ಜೀವನಕ್ಕೆ ಉಪಯುಕ್ತ ಕಾರ್ಯನಿರ್ವಹಿಸುವಲ್ಲಿ ದುಡಿಯುವ ಕಾರ್ಮಿಕರ ಕಾರ್ಯ ಮಹತ್ವದ್ದಾಗಿದ್ದು, ಇಂಥ ಕಾರ್ಮಿಕರು ನೆಮ್ಮದಿಯಿಂದ ಪರಾವಲಂಬನೆಯಾಗದೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮುಂದೆ ಬರಲಿ ಎಂದು ಕಾರ್ಮಿಕ ಇಲಾಖೆ ವತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಹಾಕಿಕೊಳ್ಳಲಾಗಿದೆ. ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಕರೆ ನೀಡಿದರು.
ನಮ್ಮ ಕಾರ್ಮಿಕರಿಂದ ಏನೇನು ಮಾಡಬೇಕು, ನೀವು ಯಾವ ಸುಧಾರಣೆ ಅಂತ ದೃಷ್ಟಿಯಿಂದ ಇಲ್ಲೆಲ್ಲ
ಕಾರ್ಯಕ್ರಮದಲ್ಲಿ ಬೀಳಗಿ ಶಾಸಕ ಹಾಗೂ ಹಟ್ಟಿ ಚಿನ್ನದ ಗಣಿ ಅಧ್ಯಕ್ಷರಾಗಿರುವಂಥ ಜೆ.ಟಿ. ಪಾಟೀಲ್, ಹುನಗುಂದ ಶಾಸಕರಾಗಿರುವಂಥ ವಿಜಯಾನಂದ ಕಾಶಪ್ಪನವರ್, ಬಾದಾಮಿ ಶಾಸಕರಾಗಿರುವಂಥ ಭೀಮಸೇನ್ ಚಿಮ್ಮನಕಟ್ಟಿ, ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪಂಚಾಯತ್ನ ಸಿಇಒ ಇತರರು ಉಪಸ್ಥಿತರಿದ್ದರು.
ಇನ್ನು ಸ್ವಲ್ಪ ಈಗ ಅಸಂಘಟಿತ ಕಾರ್ಮಿಕರ ಸಮನ್ವಯ ಮಂಡಳಿ, ಅಬಕಾರಿ ಇಲಾಖೆ, ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್ ಎಲ್ಲರೂ ಸೇರಿ ಅಸಂಘಟಿತ ಕಾರ್ಮಿಕರಿಗೆ ಮಾಡ್ಕೊಳ್ಳೋ ಸುಧಾರಣೆ ವಿವಿಧ ಯೋಜನೆಗಳ ಕುರಿತು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಇದೈತಿ. ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ಯಾರು ಬಂದರು? ನಿಮ್ಮ ಇಲಾಖೆಯ ಸಚಿವರು, ಇನ್ the sense ನಮ್ಮೆಲ್ಲರ ಇಲಾಖೆಯ ಸಚಿವರು ಸಂತೋಷ್ ಲಾಡ್ ಅಲ್ಲ ಅವರು, ಸಂತೋಷ್ ಲಾಡು. ನಿಮಗೇನೇನು ಸಿಹಿ.
3% ಈ ದೇಶದ ಜಿಡಿಪಿಗೆ ಅನಾನುಕೂಲ ಆಗ್ತಕ್ಕಂಥದ್ದು ಸಾಧ್ಯತೆ ಇದೆ ಅಂತ ಹೇಳಿ ನೀತಿ ಆಯೋಗ ರಿಪೋರ್ಟ್ ಇದೆ. ಅದಕ್ಕೆ ನಿಮ್ಗೆ ಇರ್ತಕ್ಕಂಥ ಎಸ್ಪಿಗಳಿಗೆ, ಡಿಸಿಗಳಿಗೆ ನಿಮ್ಮನ್ನು ಗಮನ ಸೆಳೆಯಲಿಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ನಿಮಗೆ ಸಲಹೆಯನ್ನು ಕೂಡ ಕೊಡ್ತೀನಿ. ನೀವು ಎವ್ರಿ ಕೆಡಿಪಿ ಮೀಟಿಂಗ್ ನಲ್ಲಿ ಎಷ್ಟು ಆಕ್ಸಿಡೆಂಟ್ಸ್ ಗಳು ಆಗ್ತಾ ಇದಾವೆ, ಯಾವ ರೋಡ್ ನಲ್ಲಿ ಆಗ್ತದೆ, ಎಲ್ಲಿ ಬ್ಲಾಕ್ ಸ್ಪಾಟ್ಸ್ ಗಳಿದಾವೆ, ಎಲ್ಲಿ ಆಕ್ಸಿಡೆಂಟ್ ಝೋನ್ಗಳಿದಾವೆ, ಅದ್ರ ಬಗ್ಗೆ ಗಮನ ಸೆಳಿಬೇಕು. ನಮ್ಮ ಟ್ರಾನ್ಸ್ಪೋರ್ಟ್ ಬೋರ್ಡ್ ಮಾಡ್ತಕ್ಕಂಥ ಉದ್ದೇಶ ಅದೇ ಇದೆ, ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಜಾಸ್ತಿ ದೊಡ್ಡ ಪ್ರಮಾಣದಲ್ಲಿ ಜನರಿಗೆ ಜಾಗೃತ ಮಾಡಬೇಕು. Especially two wheeler bikers, helmet ಇಲ್ಲಾರಂಗೆ ಬಹಳಷ್ಟು ಯುವಕರು ಗಾಡಿಯನ್ನು ಓಡಿಸ್ತಾ ಇರ್ತಾರೆ, ಬೈಕ್ ಚಲಾಯಿಸ್ತಾರೆ. ಅದ್ರ ಬಗ್ಗೆ ತಾವು ಗಮನ ತಗೋಬೇಕು. ಪ್ರಪ್ರಥಮ ಬಾರಿಗೆ ಯಾವುದೇ ಡ್ರೈವರ್ಗೆ ಏನೇ ಅನಾನುಕೂಲ ಆಗಿ ಅವರು ಮರಣ ಹೊಂದಿದ್ರೆ 5 ಲಕ್ಷ ರೂಪಾಯಿ ಕೊಡ್ತಕ್ಕಂಥ ಕಾರ್ಯಕ್ರಮ ನಮ್ಮ ಕಾಂಗ್ರೆಸ್ ಸರ್ಕಾರ, ನಮ್ಮ ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು 60,000 ಕೋಟಿ ಖರ್ಚು ಮಾಡ್ತೀವಿ. ಎಷ್ಟು ಮಾಡ್ತೀವಿ? ಒಂದು ವರ್ಷಕ್ಕೆ 60,000 ಕೋಟಿ ನಾವು ಖರ್ಚು ಮಾಡ್ತಾ ಇದೀವಿ. 5 ವರ್ಷಕ್ಕೆ ಎಷ್ಟಾಯ್ತು? 3 ಲಕ್ಷ ಕೋಟಿ. ಎಷ್ಟಾಯ್ತು? ಒಂದು ವರ್ಷಕ್ಕೆ 60,000 ಕೋಟಿ, 5 ವರ್ಷಕ್ಕೆ 3 ಲಕ್ಷ ಕೋಟಿ ಕರ್ನಾಟಕ ಸರ್ಕಾರದ ಬೊಕ್ಕಸದಿಂದ ಬಡವರ ಮನೆಗೆ ಮುಟ್ತಕ್ಕಂಥ ಕೆಲಸ ಯಾವುದೇ ಸರ್ಕಾರ ಮಾಡಿದ್ರೆ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ನಾವು 3 ಲಕ್ಷ ಕೋಟಿ ಕೊಡ್ತೀವಿ ಬಡವರು ಅನ್ನೋದಕ್ಕೆ ಬಿಜೆಪಿ ಅವರಿಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಹೆಂಗ್ ಕೊಡ್ತಾರೆ ಇವ್ರು ಕಾಂಗ್ರೆಸ್ನವರು? ಬಡವರಿಗೆ ಹೆಂಗ್ ಸೌಕಾರ ಮಾಡ್ತಾರೆ, ಬಡವರಿಗೆ ಹೆಂಗ್ ಅನುಕೂಲ ಮಾಡ್ತಾರೆ ಅಂತಕ್ಕಂಥದ್ದು ಅವ್ರಿಗೆ ಫಜೀತಿ ಬಿಟ್ಬಿಡೋದು. ಯಾಕೆ ಈ ಮಾತು ಹೇಳ್ತೇನೆ ಅಂತಂದ್ರೆ, ಮಾತಾಡ್ಬೋದ ಬಹಳ ಸಾಕಾಗೈತ.
ನರೇಂದ್ರ ಮೋದಿ ಸಾಹೇಬರು 2016ನೇ ಇಸ್ವಿನಲ್ಲಿ ಬಂದು ಈ ದೇಶಕ್ಕೆ ಒಂದು ದೊಡ್ಡ ಪ್ರಮಾಣವನ್ನು ಮಾಡಿದ್ರು. ಮುಜೆ ಕೇವಲ 50 ದಿನ ಕಾ ಮೌಲತ್ they ದೀಜಿಯೇ. ಯಾರು ಹೇಳಿದ್ರಿ ಈ ಮಾತು? ನನಗೆ ಕೇವಲ 50 ದಿನ ಕಾಲಾವಕಾಶ ಕೊಡಿ ಅಂತ ಹೇಳಿ ರಾತ್ರೋರಾತ್ರಿ 500 ರೂಪಾಯಿ 1000 ರೂಪಾಯಿ ನೋಟು, 15,41,000 ಕೋಟಿ ನೋಟು. ಪಟೇಲ್ ಸಾಹೇಬ್ರ, ಜಿ ಟಿ ಪಟೇಲ್ರ, 15,41,000 ಕೋಟಿ ನೋಟು 500 ರೂಪಾಯಿ 1000 ರೂಪಾಯಿ ರಾತ್ರಿ ರಾತ್ರಿ ರದ್ದು ಮಾಡಿದ್ರು. ಉದ್ದೇಶ 3 ಲಕ್ಷ ಕೋಟಿ ನೋಟು ಇದಕ್ಕೆ ಕಪ್ಪಣ ಇದೆ, ಇದನ್ನ ಸರಿ ಹಿಡಿತೀನಿ ಅಂತ ಹೇಳಿದವರು ಅಂತಕ್ಕಂಥದ್ದು. ಭಾರತ ದೇಶದಲ್ಲಿ ಸುಮಾರು 90% ಅಷ್ಟು ಜನರು ಅಸಂಘಟಿತ ಕಾರ್ಮಿಕರಾಗಿರ್ತಾರೆ ಬಂಧುಗಳೇ. ಅದಕ್ಕೆ ಅನ್ಆರ್ಗನೈಸ್ ಸೆಕ್ಟರ್ ಅಂತ ನಾವು ಹೇಳ್ತೀವಿ. ನೀತಿ ಆಯೋಗದ ರಿಪೋರ್ಟ್ ಪ್ರಕಾರ ಕರ್ನಾಟಕದಲ್ಲಿ, ಭಾರತ ದೇಶದಲ್ಲಿ 90% ಜನರು ಇವತ್ತು ಅನ್ಆರ್ಗನೈಸ್ ಸೆಕ್ಟರ್ನಲ್ಲಿ ಇದ್ರೆ, ಕರ್ನಾಟಕದಲ್ಲಿ ಸುಮಾರು 85% ಇದ್ದಾರೆ. ನಮ್ಮ ಈ ಶ್ರಮ ಪೋರ್ಟಲ್ನಲ್ಲಿ ಸುಮಾರು 1 ಕೋಟಿ 6 ಲಕ್ಷ ಜನ ರಿಜಿಸ್ಟರ್ ಆಗಿರ್ತಕ್ಕಂಥದ್ದಿದೆ. ನಮಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಸುಮಾರು 1 ಕೋಟಿ 60 ಲಕ್ಷ ಜನ ಈ ಅನ್ಆರ್ಗನೈಸ್ ಸೆಕ್ಟರ್ ಕರ್ನಾಟಕದಲ್ಲಿ ಬಂಧುಗಳೇ. ಇವತ್ತು ನಾವಿಲ್ಲಿ ಸೇರಿರ್ತಕ್ಕಂಥದ್ದು ಎಲ್ಲ ಅಸಂಘಟಿತ ಕಾರ್ಮಿಕರಿಗೆ ಅನುಕೂಲ ಆಗ್ಬೇಕಂತ ಹೇಳಿ ಇವತ್ತು 91 ವರ್ಗಗಳಿಗೆ ಯಾವ ಬಡವರು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಎಲ್ಲ ಸಣ್ಣ ಸಣ್ಣ ಸಮಾಜನ ಗುರುತಿಸಿ ಅವರಿಗೆ ಪ್ರಪ್ರಥಮ ಬಾರಿಗೆ ಅವರಿಗೆ ಕಾರ್ಡ್ ಕೊಡಬೇಕು, ಸ್ಮಾರ್ಟ್ ಕಾರ್ಡ್ ಕೊಡಬೇಕು, ಅವರನ್ನ ಗುರುತಿಸಿ ನಾವೆಲ್ಲ ಇಲ್ಲಿ ಸೇರಿದ್ದೀವಿ ಬಂಧುಗಳೇ. ಅದಕ್ಕಾಗಿ ಇವತ್ತು ಈ ಕಾರ್ಯಕ್ರಮ ನಾವು ಪ್ರಾರಂಭ ಮಾಡ್ತಾ ಇದೀವಿ.
ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಅಮೀನಗಡದ ಪತ್ರಕರ್ತರಾದ ಎಚ್ ಎಚ್ ಬೇಪಾರಿ ಅವರು ಬರೆದ ಮೂರನೇ ಕೃತಿ ಅಮ್ಮ ಎಂಬ ಕಡಲು ಕಥಾ ಸಂಕಲನ ಬಿಡುಗಡೆಗೊಳಿಸಲಾಯಿತು. ಖ್ಯಾತ ಸಾಹಿತಿಗಳಾಗಿರುವಂತಹ ಡಾಕ್ಟರ್ ಪ್ರಕಾಶ್ ಕಾಡೆ ಅವರು ಪುಸ್ತಕ ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ಸಾಹಿತಿ ಡಾಕ್ಟರ್ ಲಲಿತಾ ಹೊಸಪ್ಯಾಟಿ, ಮಹಾದೇವ್ ಬಸರಕೋಡ್, ಕರ್ನಾಟಕ ಮಾಧ್ಯಮ ಶಿಕ್ಷಕ ಸಂಘದ ಜಿಲ್ಲಾಧ್ಯಕ್ಷರಾಗಿರುವಂಥ ಆರ್ ಜಿ ಸನ್ನಿ, ಹಿರಿಯ ಪತ್ರಕರ್ತರಾದಂಥ ಶ್ರೀಶೈಲ್ ಬಿರಾದರ್ ಸೇರಿದಂತೆ ಇತರರು ಸೇರಿಕೊಂಡು ಪುಸ್ತಕ ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ಸಾಹಿತಿ ಡಾಕ್ಟರ್ ಪ್ರಕಾಶ್ ಕಾಡೆ ಮಾತನಾಡಿ, ಪತ್ರಕರ್ತರಾಗಿಯೂ ಸಹ ಪುಸ್ತಕ ಬರೆಯುವ ಹವ್ಯಾಸವನ್ನು ಮೂಡಿಸಿಕೊಂಡು ಬಂದಿದ್ದು ಶ್ಲಾಘನೀಯವಾಗಿದೆ. ನೂತನ ಸಾಹಿತಿಯೊಬ್ಬರು ಸಾಹಿತ್ಯ ಕ್ಷೇತ್ರದಲ್ಲಿ ಬರುತ್ತಿರುವುದು ಗಮನಾರ್ಹವಾಗಿದ್ದು, ಇಂಥ ಸಾಹಿತಿಗಳಿಗೆ ಪ್ರೋತ್ಸಾಹಿಸುವುದು ಅಗತ್ಯವಿದೆ ಎಂದು ತಿಳಿಸಿದರು.
ನಮ್ಮ ಗ್ರಾಮ. ನನ್ನ ಎರಡು ಕಥಾ ಸಂಕಲನ ಬಂದವು. ಅಂದ್ರೆ ಗ್ರಾಮೀಣ ಪ್ರದೇಶದ ಮೂಲಕ ಅಲ್ಲಿಯ ವಸ್ತು ಸಂಗತಿಗಳನ್ನು ಇಟ್ಕೊಂಡು ಕಟ್ಟಿಕೊಳ್ಳೋದಿದೆಯಲ್ಲ, ರಾಮಾಯಣ ಅನ್ನೋದನ್ನು ಗ್ರಾಮಾಯಣ ಅಂದ್ರು ರಾವ್ ಬಂದ್ರು.
ರಾಮಾಯಣ ರಾಮಾಯಣ ಯಾಕಂದ್ರೆ ಎಲ್ಲ ಪಾತ್ರಗಳು, ಎಲ್ಲ ಮೂಲ ಸಂವೇದನೆಗಳು, ನೆಲಮೂಲ ಸಂಸ್ಕೃತಿ ಇರುವುದು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ. ಇವತ್ತಿನ ಎಲ್ಲ ಖ್ಯಾತನಾಮರು, ವಿಜ್ಞಾನಿಗಳಾಗಿರ್ಬೋದು, ಕ್ರೀಡಾಪಟುಗಳಾಗಿರ್ಬೋದು, ಸಂಶೋಧಕರಾಗಿರ್ಬೋದು, ಸಾಹಿತಿಗಳಾಗಿರ್ಬೋದು, ಕೃಷಿಕರಾಗಿರ್ಬೋದು, ಎಲ್ಲ ನೆಲಮೂಲ ಸಂಸ್ಕೃತಿ ಬಂದರು ಗ್ರಾಮೀಣ ಪ್ರದೇಶದಿಂದ ಬಂದಂಥವ್ರು. ಆ ಕಾರಣವಾಗಿ ನಮಗೆ ದಟ್ಟವಾದ ಅನುಭವಗಳು ಸಿಕ್ಕೋದಿಲ್ಲ ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಮಾತ್ರ. ಹಂಗಾಗಿ ಬೇಪಾರಿ ಅಂತವರು ಅವರು ದೃಷ್ಟಿಕೋನ ಇತ್ತಂದ್ರೆ, ಅವ್ರು ಹುಡ್ಕೊಂತ ದೃಷ್ಟಿಕೋನ ಇದೆ ಅಂತ ಹೇಳಿದ್ರೆ ಅವ್ರು ಚಿಕಿತ್ಸಕ ನೋಟ. ನಾನು ಫೋನಲ್ಲಿ ಮಾತಾಡ್ತಾ ಇದ್ದೆ ಅನೇಕ ಸಂದರ್ಭದಲ್ಲಿ. ಅವರು ತಮ್ಮ ಕೃತಿಯಲ್ಲಿ ಟೈಟಲ್ ಹೇಳುವಂತ ಸಂದರ್ಭದಲ್ಲಿ ನಾನು ಸಂಪರ್ಕ ಮಾಡ್ತಾ ಇದ್ದೆ. ಸರ್, ಯಾವ ಟೈಪ್ ಟೈಟಲ್ ಇಡ್ಬೋದು ಅಂದ್ರೆ, ಇಲ್ಲ, ಇದು ಈ ಕಾಲಕ್ಕೆ ಒಂದು 10 ವರ್ಷ ಆದ್ರೂ ಉಳಿಯುವಂತ ಒಂದು ಟೈಟಲ್ ನಿಮಗೆ ಅಂತ ಹೇಳ್ತಾ ಇದ್ದೆ. ಅವರ ನಂತರ ಮತ್ತೆ ಮೊನ್ನೆ ಒಂದು ಗುರು ಸಂದರ್ಭದಲ್ಲಿ ಅವರು ನಾವು ಸ್ವತಃ ಭೇಟಿ ಆದಾಗ ಅವರನ್ನು ಒಂದು ಅರಸಿ ಬೀದಿ ಕರ್ಕೊಂಡು ಹೋದೆ. ಗುಡ್ರ ಹತ್ರ ಒಂದು ಅರಸಿ ಬೀದಿ, ಅದು ರಾಣಿ ಅಕ್ಕಾದೇವಿಯ ಒಂದು ಕಾಲಕ್ಕೆ ರಾಜಧಾನಿ ಆದಂತ ಪ್ರದೇಶ. ಅಲ್ಲಿಂದ ಗೋಕಾಕವರೆಗೆ ಸಾಮ್ರಾಜ್ಯ ವಿಸ್ತಾರ ಮಾಡಿದ್ದು. ಅದೆಲ್ಲ ಬಿದ್ದು ಹೋದಂತ ಶಾಸನಗಳನ್ನ, ಕಟ್ಟಡಗಳನ್ನು ನೋಡಿ ಅವರು ಮರಿ ಅನೇಕ ಆಗಿಂದಾಗ ಅವರು ತಮ್ಮ ಒಂದು ಇದರಿಂದ ಲೇಖನ ಬರೆದರು. ಅಂದ್ರೆ ಪತ್ರಕರ್ತರಿದ್ದರು ಯಾವಾಗಲೂ 24x7 ಜೀವಂತ. ನೀವು ಇಲ್ಲಿ ಕೂತಿರೋದ್ರು ನಿಮ್ಗೆ 10 ಯೋಚನೆಗಳು ನಾಲ್ಕು ದಿಕ್ಕಿಗೆ ಓಡಾಡ್ತದೆ. ನಮ್ಗೆಲ್ಲ ನಾಲ್ಕು ದಿಕ್ಕಿದ್ರೆ ನಿಮ್ಗೆ ಎಂಟು ದಿಕ್ಕು.
ಗೊತ್ತಿದೆ, ನಿಮ್ಮೊಂದಿಗೆ ಒಡನಾಡಿರುವಂತಹ ಯುವ ಮಿತ್ರ ಹಸನ್ ಡೊಂಗ್ರಿ ಎಚ್ ಬೇಪಾರಿಯವರು ಈ ಲೋಕಕ್ಕೆ ಸಾಹಿತ್ಯದ ಮೂಲಕವಾಗಿ ಈಗಾಗಲೇ 2 ಕೃತಿಗಳನ್ನು ಕೊಟ್ಟಿದ್ದಾರೆ. ಇದು ಎಷ್ಟನೇ ಕೃತಿಯವ್ರದ್ದು ಅಂತಂದರೆ ಮೂರನೇ ಕೃತಿ. ಹೆಸರೇ ಬಹಳ ಅಪ್ಯಾಯಮಾನವಾಗಿರುವಂತಹ ಕೃತಿ ಇದು, ಅಮ್ಮ ಎಂಬ ಕಡಲು ಅಂತ. ಅಮ್ಮ ಅಂದ್ರೇ ನಿಮ್ಗೆ ಅನಿಸ್ತದಲ್ಲ, ಅಮ್ಮ ಅಂದ ತಕ್ಷಣ ನಮ್ಮ ಮುಂದೆ ಬಂದ್ಬಿಡ್ತದೆ ಅದೊಂದು ದೈವ. ಹೇಳ್ತಾರಲ್ಲ, ಭೂಮಿಯಮ್ಮ ನಿನ್ನ ಗರ್ಭ ಘನತೆ ಅಂದರೆ ಎಷ್ಟು ಮೌಲ್ಯ ಅಂತ. ಭೂಮಿಯವಳು, ಆ ತಾಯಿಯ ಕುರಿತು ಬರೆದಿರುವಂತಹ ಏನು ಅಂತಂದರೆ ಈ ಕೃತಿ ಎಂತಹ ಕೃತಿ ಇದು ಅನ್ನೋದಕ್ಕೆ ಭಾಷೆ ಮೇಲೆ ಹಿಡಿತ ಇಟ್ಕೊಂಡು ಒಬ್ಬ ಲೇಖಕ ಬರೆಯೋದಕ್ಕೂ ಒಂದು ಕಥೆಯನ್ನು ಬರೆಯೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಯಾಕಂದರೆ ನಿಮಗೆಲ್ಲ ಗೊತ್ತಿದೆ, ಪತ್ರಕರ್ತರಾಗಿದ್ದುಕೊಂಡೇ ಸಾಹಿತ್ಯದ ಸೇವೆಯನ್ನು ಮಾಡಬಹುದು ಎಂಬುದಕ್ಕೆ ಸಾಕಷ್ಟು ನಿದರ್ಶನಗಳು ನಮಗದಾವೆ. ಪತ್ರಿಕಾಕರ್ತರಾಗಿದ್ದವರು ಬಹಳ ಜನರು ಕತೆಗಾರರಾಗಿದ್ದಾರೆ, ಕಾದಂಬರಿಕಾರರಾಗಿದ್ದಾರೆ, ಕವಿಗಳಾಗಿದ್ದಾರೆ. ಅವ್ರದ್ದೊಂದು ದೊಡ್ಡ ಹೆಸರಿನಲ್ಲಿ ಅವ್ರ ಹೆಸರು ಕೂಡ ಪ್ರಾಮುಖ್ಯತೆಯನ್ನು ಪಡೆದಿದೆ. ಆದರೆ ಅಂತಹ ಮಹನೀಯರನ್ನು ಸರ್ ಆಗ್ಲಾಗಲೇ ಹೆಸರಿಸಿದ್ರು. ನಾವು ಹೇಳ್ಬಹುದು ಅಂದರೆ ಪಿ ಲಂಕೇಶ್ ಅವ್ರ ಹೆಸರನ್ನು ಕೂಡ ನಾವು ಹೇಳ್ಬೋದು.
ಪುಸ್ತಕದ ಬಿಡುಗಡೆಯ ಸಮಾರಂಭ. ಈ ಸಮಾರಂಭ ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿ ಬಿಡುಗಡೆಗೊಳ್ತು ಅಂತ ಹೇಳಿ ಅತ್ಯಂತ ಹರ್ಷದಿಂದ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಯಾಕ ಅಂತಂದ್ರೆ ಹಸನ್ ಡೋಂಗ್ರಿ ಬೇಪಾರಿ ಒಬ್ಬ ಅರೆಕಾಲಿಕ ವರದಿಗಾರ, ಉದಯವಾಣಿ. ಅರೆಕಾಲಿಕ ವರದಿಗಾರನಾಗಿ ಕೆಲಸ ಮಾಡೋಕ್ಕಿಂತ ಪೂರ್ವದಲ್ಲಿ ಆತ ಒಬ್ಬ ನನ್ನ ವಿದ್ಯಾರ್ಥಿ. ಹೆಚ್ಚು ಕಡಿಮೆ ಅವರ ತಂದೆ ಪ್ರಾಥಮಿಕ ಶಾಲಾ ಶಿಕ್ಷಕರು, ಅವ್ರಿಗೆ 5 ಜನ ಮಕ್ಕಳು. ಆ 5 ಜನ ಮಕ್ಕಳಿಗೆ ನಾನು ಗುರುವಾಗಿ ಕೆಲಸವನ್ನ ಮಾಡಿರ್ತಕ್ಕಂಥದ್ದು. ಇವತ್ತು 5 ಜನ ಮಕ್ಕಳು ತಮ್ಮ ತಮ್ಮ ವೃತ್ತಿಯಲ್ಲಿ ಶಿಕ್ಷಣವನ್ನ ಪೂರೈಸಿ ತಮ್ಮ ಕುಟುಂಬವನ್ನ, ತಮ್ಮ ಬದುಕನ್ನ ಕಟ್ಕೊಂಡಿದ್ದಾರೆ. ಆ ಕಟ್ಕೊಳ್ಳುವುದರ ಜೊತೆಯಲ್ಲಿ ಈ ಪುಸ್ತಕವನ್ನ ಬರೆದಿರ್ತಕ್ಕಂಥ, ಕಥಾ ಸಂಕಲನವನ್ನು ಬರೆದಿರ್ತಕ್ಕಂಥ ಹಸನ್ ಡೋಂಗ್ರಿ ಬೇಪಾರಿ ಮೂಲತಃ ಒಬ್ಬ ವಿಜ್ಞಾನದ ವಿದ್ಯಾರ್ಥಿ. ಹೈಸ್ಕೂಲ್ನಲ್ಲಿ ಸಂಗಮೇಶ್ವರ ಸಂಯುಕ್ತ ಪದವಿ ಪೂರ್ವ ಕಾಲೇಜ್ ಪ್ರೌಢಶಾಲಾ ವಿಭಾಗದಲ್ಲಿ ಅಧ್ಯಯನವನ್ನು ಮಾಡಿ ನಮ್ಮದೇ ಆಗಿರ್ತಕ್ಕಂಥ ಸಂಗಮೇಶ್ವರ ಸಂಯುಕ್ತ ಪದವಿ ಪೂರ್ವ ಕಾಲೇಜಲ್ಲಿ ವಿಜ್ಞಾನ ವಿಭಾಗವನ್ನು ಆಯ್ಕೆ ಮಾಡಿಕೊಂಡು ಉನ್ನತ ದರ್ಜೆಯಲ್ಲಿ ಪಾಸಾಗಿ ನಂತರ BSc ಮಾಡಿಕೊಂಡು ಆ ತರುವಾಯ ಆತನಲ್ಲಿ, ಇಲ್ಲ ಸರ್ ನಾನು ವರದಿಗಾರನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ ಅಂತ. ನಾನಂದೆ, ನೀನೊಬ್ಬ ವಿಜ್ಞಾನದ ಹುಡುಗ, ವಿಜ್ಞಾನದ ವಿದ್ಯಾರ್ಥಿ, ನೀನು ಲೇಖನಗಳನ್ನ ಬರಿಬೇಕಾದ್ರೆ, ವರದಿಗಳನ್ನ ಬರಿಬೇಕಾದ್ರೆ ಬಹಳಷ್ಟು ಭಾಷಾ ಸಾಮರ್ಥ್ಯ ಬೇಕಾಗ್ತದ. ಆ ಭಾಷಾ ಸಾಮರ್ಥ್ಯ ವಿಜ್ಞಾನ ವಿದ್ಯಾರ್ಥಿಗಳಲ್ಲಿ ಇರೋದಿಲ್ಲ, ಅದು ಸಾಧ್ಯ ಸರ್, ತಮ್ಮ ಆಶೀರ್ವಾದ ಇದ್ರೆ ನಾನು ಅದನ್ನ ಮಾಡಿ ತೋರಿಸ್ತೀನಿ. ಇವತ್ತು ನಿರಂತರವಾಗಿ 14 ವರ್ಷ ಆದ್ರೂ ಸಹಿತ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಲೇಖನಗಳನ್ನ, ಅಂಕಣಗಳನ್ನ, ವರದಿಗಳನ್ನ ಬರೆದು ತನ್ನದೇ ಆಗಿರ್ತಕ್ಕಂಥ ಛಾಪನ್ನು ಮೂಡಿಸಿದ. ಆತನ ಬಗ್ಗೆ ನಮ್ಗೆ ಹೇಳಬೇಕು ಅಂದ್ರೆ ಬಹಳಷ್ಟು ಖುಷಿ ಅನಿಸ್ತದೆ. ನಾನು ಒಂದ್ಸಲ ಎಲ್ಲೇ ಹೋದಾಗ ನನ್ನ ಆತ್ಮೀಯ ವಿದ್ಯಾರ್ಥಿ, ನಾನು ಆತನ ಮಗನೇ ಅಂತ ಕರಿತೀನಿ. ಕೆಲವು ಸಂದರ್ಭದಲ್ಲಿ ನಾನು ಎಲ್ಲೇ ಕಾರ್ಯಕ್ರಮಕ್ಕೆ ಹೋದಾಗ ಇಲ್ಕಲ್ಲದ ಚಿತ್ರಿಗಿ ಮಹಾನ್ ಸ್ವಾಮಿಗಳ ಮಠಕ್ಕೆ ಕರ್ಕೊಂಡು ಹೋಗಿದ್ದೆ ಶಿವಾನುಭವ. ಶಿವಾನುಭವ ಮುಕ್ತಾಯಗೊಳ್ತು. ಮುಕ್ತಾಯಗೊಂಡ ತರುವಾಯ ಪೂಜ್ಯರು, ಇಲ್ಲ ಆಶೀರ್ವಾದ ಪ್ರಸಾದ ಮಾಡ್ಕೊಂಡೇ ಹೋಗ್ಬೇಕು ಅಂತ. ಇಲ್ಲ ಬುದ್ಧಿ ನಾವು ಹೋಗ್ತೀವಿ, ಇಲ್ಲ.